ಪರಿಶಿಷ್ಟ ಜಾತಿಯೊಳಗೆ ಒಳ ಮೀಸಲಾತಿ ಕಲ್ಪಿಸಬೇಕು ಎಂಬ ಬಹು ವರ್ಷಗಳ ವಿವಿಧ ಸಂಘಟನೆಗಳ ಆಗ್ರಹಕ್ಕೆ ಮನ್ನಣೆ ನೀಡಿರುವ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವ ರಾಜ್ಯ ಸರ್ಕಾರ ಜಾತಿವಾರು ಒಳ ಮೀಸಲಾತಿ ಜಾರಿ ಮಾಡಿರುವ ಹಿನ್ನೆಲೆ ಪರಿಶಿಷ್ಟ ಜನಾಂಗದ ಬಲಗೈ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಛಲವಾದಿ ಸಮಾಜದ ಯುವ ಮುಖಂಡರು ಹಾಗೂ ಅಧ್ಯಕ್ಷ ಸಂಜಯ್ ದೊಡ್ಡಮನಿ ಸೇರಿದಂತೆ ವಿವಿಧ ಮುಖಂಡರು ಸೇರಿ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಖನಿಜ ಅಭಿವೃದ್ಧಿ ನಿಗಮ ಮಂಡಲದ ಅಧ್ಯಕ್ಷರು ಶ್ರೀ ಜಿಎಸ್ ಪಾಟೀಲ್ ರವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕೆಸಿಸಿ ಬ್ಯಾಂಕ್ ಧಾರವಾಡ ಮಾಜಿ ಅಧ್ಯಕ್ಷರು ಶ್ರೀ I S Patil, Sanjay Doddamani ಹಾಗೂ ರೋಣ ತಾಲೂಕಿನ ವಿವಿಧ ಗ್ರಾಮಗಳ ಸಮಾಜದ ಹಿರಿಯರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಐತಿಹಾಸಿಕ ನಿರ್ಣಯ ತೆಗೆದುಕೊಂಡ ಮೇಲೆ ಇವತ್ತು ಬಹುತೇಕ ಎಲ್ಲರಿಗೂ ಸಮಾಧಾನ ಪಡಿಸುವಂಥ ಒಂದು ನಿರ್ಣಯವನ್ನ ತೆಗೆದುಕೊಂಡ ಪ್ರಯುಕ್ತ ಇವತ್ತು ನೀವು ಬಲಗೈ ಸಮಾಜದ ಎಲ್ಲ ಜಿಲ್ಲೆ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ನೀವೆಲ್ಲ ಬಂದು ನನಗೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ತಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ಸ್ವಾಗತ ಮಾಡಿ, ಈಗಾಗಲೇ ನನ್ನ ಮಿತ್ರರಾದಂಥ ಶರೀಫ್ ಅವರು ಹೇಳ್ದಂಗ ಇದು ಬಹಳ ದಿವಸದ ಹೋರಾಟ ಇದು. ಮತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಎಸ್ ಎಂ ಕೃಷ್ಣ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಇದ್ದಾಗ ಏನು ಎರಡ್ ಸಾವಿರದ ನೂರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇತ್ತು. ಇದು ಹಿಂದ್ಲಿಂದನೂ ಕೂಡ ಈ ಒಳ ಮೀಸಲಾತಿಯ ಬೇಡಿಕೆ ಇದ್ದೇ ಇತ್ತು.
ಆದ್ರೆ ಅವತ್ತಿನ ದಿವಸ ಒಂದು ಏನು ನಿರ್ಣಯ ತೆಗೆದುಕೊಂಡ್ರು ಅಂದ್ರೆ, ಒಂದು ಸದಾಶಿವ ಆಯೋಗವನ್ನ ಅವತ್ತಿನ ದಿವಸ ರಚನೆ ಮಾಡಿ, ಆಯೋಗ ಏನೊಂದು ನಿರ್ಧಾರ ಕೊಡ್ತೈತಿ, ಅದಕ್ಕೆ ನಿರ್ಧಾರದಂತೆ ಈ ಮೀಸಲಾತಿಯನ್ನ ನಿಗದಿಪಡಿಸೋಣ ಅನ್ನೋ ವಿಚಾರಕ್ಕೆ ಅವ್ರ ಸರ್ಕಾರ ನಿರ್ಣಯ ಮಾಡಿ, ಆದ್ರೆ ಕಾಲಾಂತರದಿಂದ ಮತ್ತೆ ಮುಂದೆ ಬೇರೆ ಸರ್ಕಾರ ಬಂತು.
ಕರ್ನಾಟಕ ರಾಜ್ಯ ಖನಿಜ ನಿಗಮದ ಅಧ್ಯಕ್ಷರು, ರೋಣ ತಾಲೂಕಾ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.